ಬನ್ನಿ ಫ್ರೆಂಡ್, ದೀಪಾವಳಿ ಹಬ್ಬ ಹಬ್ಬಕ್ಕೆ ಚಕ್ಲಿ ಹೆಂಗೆ ಮಾಡೋದು ಹೇಳ್ಕೊಡ್ತೀರಿ. ಇದಕ್ಕೆ ಚೂರು ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು ಹಾಕ್ಕೊಂಡು, ಅದಕ್ಕೆ ಚೂರು ಜೀರಿಗೆ ಹಾಕ್ಕೊಂಡು, ಚೂರು ಖಾರದ ಪುಡಿ, ಇಂಗು, ಸೋಂಪು ಕಾಳೆಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡ್ಕೊಂಡು ಮತ್ತು ಇದಕ್ಕೆ ಏನು ಮಾಡಬೇಕಪ್ಪ ಅಂದರೆ, ಚೂರು ಕುದೀತಾ ಇರೋ ಎಣ್ಣೆಗಳು ಹಾಕ್ಕೊಂಡು, ಚುಕ್ಕಿ ರುಚಿಗೆ ತಕ್ಕಷ್ಟು ಉಪ್ಪುಗಳು ಹಾಕ್ಕೊಂಡು, ಅದನ್ನು ಹಂಗೆ ಮಿದಿ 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 ಮಿದ್ತಾ ಇರಬೇಕು. ಹಾಗೆ ಎಣ್ಣೆ ಹಾಕ್ಕೊಂಡು ಫಸ್ಟು ಮಿದಬೇಕು, ಚೆನ್ನಾಗಿ ಮಿದಬೇಕು. ಮಿದ್ದ ಟೈಮ್ಗೆ ಹಂಗೆ ಚೂರು ಸೆಂಟ್ರಾಗ ಅವಾಗವಾಗ ಚೂರು ನೀರುಗಳು ಹಾಕ್ಕೊಂಡು ಚೂರು ಗಟ್ಟಿಗೆ ಮಾಡ್ಕೊಬೇಕು. ಅದು ಮಿದಿ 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 ಮಿದ್ಕೊಂಡು ಅದು ಹಂಗೆ ರಾಗಿ ಮುದ್ದೆ ಆಗ್ತದಲ್ಲ, ರಾಗಿ ಮುದ್ದೆ ಸ ಚೂರು ಸ್ಮೂತಾಗಿ ಆಗ್ತದೆ, ಇದೊಂಚೂರು ಹಾರ್ಡಾಗಿ ಆಗ್ತದೆ. ಅಲ್ಲಿ ತನಕ ಮಿದ್ಕೊಂಡು ಎಲ್ಲ ಇದು ಮಾಡ್ಕೊಬೇಕು. ಅದು ಕಲರು ನಮ್ಗೆ ಹೆಂಗೆ ಬೇಕೋ ಹಂಗೆ ಅಲ್ಲಿಗೆ ಸೆಟ್ ಮಾಡ್ಕೊಬೇಕು. ನಮಗೆ ಇದು ಕಲರ್ ಅರ್ಶಿನ ಗಿರ್ಶಿನ ಹಾಕ್ಯಂತೀರಲ್ಲ, ಅದು ಹಂಗೆ ಅದೇನೋ ಕಲರ್ ನಾವು ಯಾವ್ದು ಬೇಕು ಅದು ಮಾಡ್ಕೊಳಂಗೆ ಆಗಲ್ಲಂತೆ, ಚಕ್ಲಿ ಕಲರ್ಗೆ ಬಿಟ್ಬಿಡ್ರಿ. ಹಿಂಗೆ ಚೆನ್ನಾಗಿ ಮೆದ್ಕೊಂಡು ಆಮೇಲೆ ಅದಕ್ಕೆ ಇವಾಗ ಈ ಚಕ್ಲಿ ಒತ್ತೋ ಮಿಷಿನ್ನು ಉಡ್ಕೊಂಡು ಅದನ್ನು ಕ್ಲೀನಾಗಿ ತೊಳ್ಕೊಂಡು ಚೂರಿಗೆ ಇವಾಗ ಅದಕ್ಕೆಲ್ಲ ಆಯಿಲ್ಗಳು ಹಾಕ್ಕೊಂಡು ಇವಾಗ ಅದರೊಳಗಡೆ ಹಿಟ್ಟುಗಳು ಸೇರಿಸ್ಬಿಡ್ಬೇಕು. ಹಂಗೆ ಹಿಟ್ಟುಗಳು ಸೇರಿಸ್ಬಿಟ್ಟು ಆಮೇಲೆ ಸ್ಟೋವ್ ಪಕ್ಕದಾಗೆ ಒಂದು ಬಟ್ಟೆಗಳು ರೆಡಿ ಮಾಡಿಕೊಂಡು ಅದ್ರ ಮ್ಯಾಗ ಹಿಂಗೆ ಚಕ್ಲಿಗಳನ್ನ ಹಿಂಗೆ ಒತ್ಬಿಡೋದು. ಹಿಂಗೆ ಚಕ್ಲಿ ರೌಂಡ್ ರೌಂಡಿಗೆ ಒತ್ಬಿಟ್ಟು ಆ ಎಲ್ಗೆ ಎಣ್ಣೆಗಳ್ನ ಹಂಗೆ ಬ ಕುದಿಯೋಕೆ ಇಟ್ಟಿರಬೇಕು. ಹಿಂಗೆಲ್ಲ ಸೈಡ್ ಸೈಡ್ಗೆಲ್ಲ ಒಂಚೂರು ಒಣಗಾಕಂಗೆ ಹಾಕ್ಬಿಟ್ಟು ಹಿಂಗೆ ಬಿಸಿ ಬಿಸಿ ಚಕ್ಲಿಗಳು ಬೇಯಿಸ್ಕೊಂಡು ತಿಂತಾ ಇರಬೇಕು. ನಮ್ಮ ಮನೆಗೆ ನಾವು ಸನ್ಫ್ಲವರ್ ಆಯಿಲು ನಾವೇ ಸೂರ್ಯಕಾಂತಿ ತೊಗೊಂಬಂದು ಎಣ್ಣೆಗಳು ಮಾಡಿಸ್ಕೊಂಡು ನಮ್ಮ ಮನೆಗೆ ಅಡ್ಗೆಗಳು ಮಾಡೋದು.